Welcome back. ನಮ್ಮ ಸುದ್ದಿ ಡಬ್ಬಿಯ ಎರಡನೇ ಸುದ್ದಿ ಯಾವುದು ಹಾಗಾದ್ರೆ ಆ ವಿಚಾರದ ಬಗ್ಗೆ ಕೂಡ ಗಮನ ಹರಿಸ್ತಾ ಹೋಗೋಣ. ಸೊ ಬಹಳ ಚರ್ಚೆಗೆ ಈಗಲೂ ಕೂಡ ಗ್ರಾಸವಾಗಿರುವಂತಹ ವಿಚಾರ ಯಾವ್ದಪ್ಪ ಅಂತ ಹೇಳಿದ್ರೆ ಅನ್ನಭಾಗ್ಯ ವಿಚಾರ. ಸೊ ಎಲ್ಲ ಒಂದ್ ಕಡೆ ಲೆಕ್ಕವೇ ತಪ್ಪಿಟ್ಟಿದ್ಯಾ ಅನ್ನಭಾಗ್ಯ ಯೋಜನೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಹೇಳಿದ್ದು ಐದು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿ, ಅವ್ರು ಹೇಳಿದ್ದು ಹತ್ತು ಕೆಜಿ, ಐದು ಕೆಜಿ ಮಾತ್ರ ಈಗ ಕೊಡ್ತೀವಿ, ಇನ್ನ ಐದು ಕೆಜಿ ಹಣವನ್ನ ಅಕೌಂಟ್ಗೆ ಹಾಕ್ತೀವಿ ಅಂತ ಹೇಳಿದ್ರು. ಆದ್ರೆ ಆ ಕೊಡುವಂತಹ ಐದು ಕೆಜಿ ಅಕ್ಕಿಯಲ್ಲೂ ಕೂಡ ಕೊಡ್ತಾ ಇರೋದು ಕೇವಲ ಮೂರ್ ಕೆಜಿ ಅಕ್ಕಿ ಮಾತ್ರ. ಇನ್ನ ಐದು ಕೆಜಿಯಲ್ಲಿ ಇನ್ನುಳಿದ ಎರಡು ಕೆಜಿ ಅಕ್ಕಿ ಕಟ್ ಮಾಡಿ ಪಡಿತರವನ್ನ ವಿತರಣೆ ಮಾಡ್ತಾ ಇದ್ದಾರೆ. ಸೊ ಆ ಎರಡು ಕೆಜಿ ಅಕ್ಕಿ ಬದಲಾಗಿ ರಾಗಿಯನ್ನ ಕೊಡ್ತಾ ಇದ್ದಾರೆ ಎಲ್ಲ ನ್ಯಾಯಬೆಲೆ ಅಂಗಡಿಗಳಲ್ಲಿ. ಸೊ ಹಾಗಾಗಿ ಅಕ್ಕಿ ಕೊರತೆ ಇದೆಯಾ ಅಂತ ಅನ್ನಿಸ್ತಾ ಇದೆ. ಉಳಿದಂತೆ ಎರಡು ಕೆಜಿ ರಾಗಿಯನ್ನ ಯಾಕೆ ಕೊಡ್ತಾ ಇದ್ದಾರೆ ಹಾಗಾದ್ರೆ ಇವರು ಅನ್ನೋದೊಂದು ಪ್ರಶ್ನೆಯನ್ನ ಕೂಡ ಜನರು ಕೇಳುವಂತಹ ಪರಿಸ್ಥಿತಿಗೆ ಇದೀಗ ರಾಜ್ಯ ಸರ್ಕಾರ ಇಕ್ಕಟ್ಟಿಗೆ ಸಿಲುಕಿದೆ. ಇನ್ನು ಈ ವಿಚಾರ ವಿಧಾನಸಭೆ ಕಲಾಪದಲ್ಲೂ ಕೂಡ ಅನ್ನಭಾಗ್ಯ ಯೋಜನೆಯ ವಿಚಾರ ಚರ್ಚೆಗೆ ಬಂತು. ಅಕ್ಕಿ ಕೊಡದಂತಹ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಕಡೆ ಶಾಸಕ shivalingegowda ರು ಕಿಡಿಕಾರಿದ್ರು.
ಅದಕ್ಕೆ ನಿಮ್ಮ ಸಹಕಾರ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವು ನೀವು ಒಂದು ಅಂತಕ್ಕಂಥ ದೃಷ್ಟಿಯಲ್ಲಿ ಭಾರತ ಮಾತೆ ಅಂತೇಳಿ ನಾವೆಲ್ಲ ಕರಿತೀವಿ.
ಈ ಸಂದರ್ಭದಲ್ಲಿ ಅಶೋಕ್ ಅವರು ಕೂಡ shivalingegowda ಅವರ ಮಾತಿಗೆ ತಿರುಗೇಟನ್ನ ಕೊಟ್ಟರು. ಜೊತೆಗೆ ಅಶ್ವಥ್ ನಾರಾಯಣ್ ಅವರು ಕೂಡ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಸದನದಲ್ಲಿ ಗದ್ದಲ ಕೂಡ ಉಂಟಾಯಿತು.
ಈ ಭಾರತ ಮಾತೆ ನೆಲೆಸಿರ್ತಕ್ಕಂಥ ಈ ನಾಡಿನಲ್ಲಿ ಈ ವಿಭಿನ್ನತೆ ಯಾಕೆ ಅಂತಕ್ಕಂಥ ಕಾರ್ಯಕ್ರಮವನ್ನ ರಾಜ್ಯ ಸರ್ಕಾರ ತರ್ತಾ ಇದೆ.
ಆಯ್ತು ಆಯ್ತು ಆಯ್ತು.
ಅದಕ್ಕೆ ನಿಮ್ಮ ಸಹಕಾರ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವು ನೀವು ಒಂದು ಅಂತಕ್ಕಂಥ ದೃಷ್ಟಿಯಲ್ಲಿ ಭಾರತ ಮಾತೆ ಅಂತೇಳಿ ನಾವೆಲ್ಲ ಕರಿತೀವಿ. ಈ ಭಾರತ ಮಾತೆ ನೆಲೆಸಿರ್ತಕ್ಕಂಥ ಈ ನಾಡಿನಲ್ಲಿ ಈ ವಿಭಿನ್ನತೆ ಯಾಕೆ, ಯಾತಕ್ಕೆ, ಯಾವ ಯಾವ ಕಾರಣಕ್ಕೋಸ್ಕರ ಈ ವಿಭಿನ್ನತೆ? ಬೇಕಾದಷ್ಟು ದಾಸ್ತಾನು ಅಕ್ಕಿನ ಇಟ್ಕೊಂಡು ಗೋಡನ್ನಲ್ಲಿ ಕೊಡ್ತೀವಿ ಇಂದು ಏನೋ ನಾವು ಪರಕೀಯರು ಅನ್ನಂಗೆ ಯಾವುದೋ ದೇಶದಿಂದ ಬಂದಿದ್ದೀವಿ, ಯಾವುದೋ ಇದರಿಂದ ಅನ್ನಂಗೆ ನಮ್ಮನ್ನ ನೀವು ಅಕ್ಕಿ ಕೊಡಕ್ ಹಾಕಲ್ಲ ಅಂತ ಹೇಳ್ಬಿಟ್ರಲ್ಲ, ನಮ್ಗೆ ಅಕ್ಕಿ ಕೊಡಕ್ ಹಾಕಲ್ಲ ಅಂತ ಹೇಳಿ ಹೇಳಿಸ್ಬಿಟ್ರಲ್ಲ ಹೇಳ್ಬಿಟ್ರಲ್ಲ, ಏನ್ ನಾವು ಮಾಡಿರೋ ಕರ್ಮ ಏನು ಅಂತೇಳಿ ಈ ರಾಜ್ಯದ ಒಬ್ಬ ಸಾಮಾನ್ಯ ರೈತನ ಮಗನಾಗಿ ನಾನು ಚಿಂತನೆ ಮಾಡ್ತಾ ಇದ್ದೀನಿ.
ಆಯ್ತು ಆಯ್ತು, ಮುಗಿಸ್ರಿ ಮುಗಿಸ್ರಿ ಗೌಡ್ರೆ.
ಏನಪ್ಪ ಇದಕ್ಕೋಸ್ಕರ ನಾವು ಭಾರತ ಒಕ್ಕೂಟವನ್ನು ಕಟ್ಟಬೇಕಾ? ಭಾರತ ಮಾತೆ ಒಂದೇ ಅಂತ ಹೇಳಿ ನಾವು ಕರಿಬೇಕಾ? ಭಾರತ ಮಾತೆಗೆ ಜಯವಾಗ್ಲಿ ಅಂತ ಹೇಳಿ ನಾವು ಕರಿಬೇಕಾ? ಇದ್ರೊಳಗೆ ಕೇವಲ ಒಂದು ಎಕ್ ಅಕ್ಕಿಯನ್ನ ತಂದು ಕೊಡ್ತಕ್ಕಂಥ ಅಕ್ಕಿಯನ್ನ ತಂದು ಕೊಡ್ತಕ್ಕಂಥ ಧಾರಾಳವಾಗಿ ಕೊಡ್ತಕ್ಕಂಥ ಒಂದು ಉದರ ಉದಾರವಾದಂತ ಮನಸ್ಸು ನಿಮ್ಮ ಮನಸ್ಸಿನಲ್ಲಿ ಇಲ್ವಲ್ಲ, ಈ ದೇಶದ ಒಕ್ಕೂಟ ವ್ಯವಸ್ಥೆ ಅಂತೇಳಿ ನಾವು ಕರಿಬೇಕಾ?
ಕಷ್ಟ ನೀನು ಅರ್ಥ ಮಾಡ್ಕೊಳ್ಳೋದ್ರ ಸುಮ್ಮನೆ ಅವ್ರ ಮೇಲೆ ಎರಗುತ್ತೀಯ. ನೀನು ಏನಾದ್ರೂ ಇದ್ದ ಸತ್ಯಾಂಶಗಳನ್ನು ಹೇಳಿಕ್ ಹೋದಾಗ ಕೇಂದ್ರದ ಮೇಲೆ ನೀನು ಬಟ್ ತೋರಿಸ್ತೀಯ. ಆ ಕೇಂದ್ರದ ಮೇಲೆ ಬೆಟ್ ಮಾಡಿ ತೋರಿಸಿದಾಗ ಅವ್ರು ಸುಮ್ಮನೆ ಹೆಂಗ್ ಕೊಡಕ್ಕಾಗತ್ತೆ? ಪಾಪ ಅವರೆಲ್ಲ ಕಾಂಪಿಟೇಷನ್ ಲೈನ್ದಾಗಿದ್ದಾರೆ, ಅವ್ರು ನೋಡ್ತಾ ಇರ್ತಾರೆ ಯಾರು ಹೆಚ್ಚು ಹೇಳ್ತಾರೆ, ಯಾರು ಗಪ್ ಕೂಡ್ತಾರೆ, ಯಾರು ಹೆಚ್ಚು ವಾದಗಳನ್ನು ಮಾಡ್ತಾರೆ, ಅಲ್ಲೆಲ್ಲವೂ ಪ್ರಿಂಟ್ ಆಗ್ತಾ ಇದೆ, ಅವ್ರಿಗೆಲ್ಲ ಮಾರ್ಕ್ಸ್ ಬರ್ತಾ ಇದ್ದಾವೆ. ಆ ಮಾರ್ಕ್ಸ್ ಬರೋಗೋಸ್ಕರ ಅವರೆಲ್ಲ ಪಾಪ ಓಡಾ ಮಾಡ್ತಾರೆ. ಅದನ್ನ ಸಹನ್ ಮಾಡ್ಕೊ, ನೀನು ಸಹನ್ ಮಾಡ್ಕೊಂಡು ಮಾಡು.
ಪಕ್ಷಕ್ಕೆ
ಅದಕ್ಕೆ
ಉಪಮುಖ್ಯಮಂತ್ರಿ ಮಾಡಿದ್ದು.
ಏನೋ ಬಹುಮಾನ ಸಿಗುತ್ತಂತ ಹೋಗಿದ್ದಾರೆ.
ಓಕೆ, ನಮ್ಮ ಸುದ್ದಿ ಡಬ್ಬಿಯ ಮೂರನೇ ಸುದ್ದಿಯತ್ತ ಗಮನ ಹರಿಸ್ತಾ ಹೋಗೋಣ. ನಮ್ಮ ಇವತ್ತಿನ ಸುದ್ದಿ ಡಬ್ಬಿಯ ಮೂರನೇ ಸುದ್ದಿಯಲ್ಲಿ ಏನಿದೆ ಹಾಗಾದ್ರೆ ಆ ವಿಚಾರವನ್ನು ಕೂಡ ನೋಡ್ತಾ ಹೋಗೋಣ. ಇವತ್ತು ಮುನಿರತ್ನ ಅವರ ವಿರುದ್ಧ ಒಂದು ಗಂಭೀರ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಮುನಿರತ್ನ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಅಕ್ರಮ ಕಲ್ಲು ಗಣಿಗಾರಿಕೆಯ ಆರೋಪದಲ್ಲಿ ಎ ಫೋರ್ ಆರೋಪಿಯಾಗಿ ಎಫ್ಐಆರ್ ದಾಖಲಾಗಿದೆ. ಇದಕ್ಕೆ ಮುನಿರತ್ನ ಅವರು ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟರು. ತಪ್ಪು ಮಾಡಿದ್ರೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗ್ಲಿ, ಆದ್ರೆ ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದೆ ಅಂತ ಹೇಳಿ ಮುನಿರತ್ನ ಅವರು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ನನ್ನ ಸ್ವಂತ ಜಾಗದಲ್ಲಿ ನಾನು ಕಟ್ಟಡವನ್ನ ಕಟ್ತಾ ಇದ್ದೇನೆ, ಅಲ್ಲಿ ಕಲ್ಬಂಡೆಗಳಿವೆ, ಲೈಸೆನ್ಸ್ ಇರುವಂತಹ ಕಂಪನಿ ಸ್ಪೋರ್ಟ್ಸ್ ಇದೆ, ಅದನ್ನ ತಪ್ಪೇನಿದೆ ಅಂತ ಹೇಳಿ ಮುನಿರತ್ನ ಪ್ರಶ್ನೆ ಮಾಡಿದ್ದಾರೆ.
ನಾನು ಗಣಿಗಾರಿಕೆ ಮಾಡುವಂತ ವೃತ್ತಿನೂ ನಂದಲ್ಲ. ಗಣಿಗಾರಿಕೆ ಅಂದ್ರೆ ಏನು ಅಂತಾನೂ ನನಗೆ ಗೊತ್ತಿಲ್ಲ. ನಾನು ಸ್ವಯಾರ್ಜಿತ ಸಂಪಾದನೆ ಮಾಡತಕ್ಕಂಥ ಇಪ್ಪತ್ತೈದು ವರ್ಷಗಳ ಹಿಂದೆ ಖರೀದಿ ಮಾಡಿರೋಂಥ ಸ್ಥಳದಲ್ಲಿ ಒಂದು ಕಟ್ಟಡ ಕಟ್ಟೋದಕ್ಕೆ ನಾನು ಪಾಯ ತೆಗಿತಾ ಇದ್ದೀನಿ. ನನ್ನ ಜಾಗದಲ್ಲಿ ನಾನು ಪಾಯ ತೆಗೆದ್ರೆ ಅದು ಗಣಿಗಾರಿಕೆ. ಗಣಿಗಾರಿಕೆ ಅಂದ್ರೇನು? ಖಾಸಗಿ ಸ್ವತ್ತಾಗಿರ್ಬ ಇದು ಸರ್ಕಾರಿ ಸ್ವತ್ತಾಗಿರ್ಬೇಕು, ಸರ್ಕಾರದಿಂದ ಏನೋ ಲೀಸ್ ತಗೊಂಡಿರ್ಬೇಕು, ಸರ್ಕಾರದಿಂದ ಲೀಸ್ ತಗೊಂಡು ಏನೋ ಅದಕ್ಕೆ ದುಡ್ಡು ಕಟ್ಟದೆ ಇವರು ಗಣಿಗಾರಿಕೆ ಮಾಡಿ ಏನೋ ಈ ಕಳಿಸ್ತಾರಲ್ಲ ಹೊರಗಡೆ, ಅಂಥದ್ದಿರ್ಬೇಕು. ಕ್ಲಿಯರ್ ಲ್ಯಾಂಡ್ ಕನ್ವರ್ಷನ್ ಆಗಿದೆ, ನಾನು ಕಟ್ ಕಟ್ಟಡ ಕಟ್ಟೋದಕ್ಕೆ ಪಾಯ ತೆಗಿತಾ ಇದ್ದೀನಿ, ಇದು ತಪ್ಪಾ? ಜೆಲಿಟಿನ್ ಯೂಸ್ ಮಾಡ್ತಾರೆ, ಪಾಯದ ಇಟಾಚಿಯಲ್ಲಿ ಮಣ್ಣು ತೆಗಿತಾರೆ, ಪಾಯ ಆಗಿ ಯಾವಾಗ ಕಲ್ಲುಗಳು ಬರುತ್ತೆ. ಅದಕ್ಕೆ ನಾನೊಂದು ಏಜೆನ್ಸಿ ಕೊಟ್ಟಿದ್ದೀನಿ, ಇದನ್ನು ಕೆಲಸ ಮಾಡಿಕೊಡಿ ಅಂತ. ಜೆಲಿಟಿನ್ ಯೂಸ್ ಮಾಡೋ ಅಂಥವನು ಲೈಸೆನ್ಸ್ ಹೋಲ್ಡರ್ ಇದ್ದಾನೆ, ಅವನು ಮಾಡ್ತಾನೆ, ತಪ್ಪೇನಿದೆ? ನಾನು ಏನು ಮಾಡಲ್ಲ, ಕಾನೂನು ಅದ್ರ ಕೆಲಸ ಮಾಡುತ್ತೆ. ಎಫ್ ಐ ಆರ್ ಹಾಕಿದ್ದಾರೆ ಕೋರ್ಟು ಮತ್ತೆ ಕಾನೂನು ಅದ್ರ ಕೆಲಸ ಅದು ಮಾಡುತ್ತೆ.
ಓಕೆ, ಸುದ್ದಿ ಡಬ್ಬಿಯ ಮೂರು ಸುದ್ದಿಗಳನ್ನ ನೋಡಿದ್ದಾಯ್ತು. ಇನ್ನು ಕೂಡ ಎರಡು ಸುದ್ದಿಗಳು ಬಾಕಿ ಇದೆ. ಸೊ ಆ ಎರಡು ಸುದ್ದಿಗಳು ಯಾವ್ಯಾವ್ದು ಹಾಗಾದ್ರೆ ಆ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕೂ ಮುಂಚೆ ಸುದ್ದಿ ಡಬ್ಬಿಯಲ್ಲಿ ಮತ್ತೊಂದು ಬ್ರೇಕ್.